ತೆಗೆದುಕೊಳ್ಳುವುದರಿಂದ ಹೆಸ್ಕಾಂ ಕಾರ್ಯ ವ್ಯಾಪ್ತಿಯಲ್ಲಿಯೂ ಕೂಡ ತುರ್ತು ಕಾರ್ಯ ಕಾಮಗಾರಿಯನ್ನು ತೆಗೆದುಕೊಳ್ಳುವುದರಿಂದ ಸದರಿ ದಿನದಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಮೂವತ್ತು ಗಂಟೆವರೆಗೆ ಹಳೆಯಾಳ ಪಟ್ಟಣ ಮತ್ತು ಹಳಿಯಾಳ್ ತಾಲೂಕಿನ ಇಪ್ಪತ್ತು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ವಿದ್ಯುತ್ ಸರಬರಾಜು ಇರುವುದಿಲ್ಲ ದಯವಿಟ್ಟು ಗ್ರಾಹಕರು ಸಹಕರಿಸಬೇಕಾಗಿ ವಿನಂತಿ ಇದರ ಜೊತೆಗೆ ಹಳೆಯಾಳ ಪಟ್ಟಣಕ್ಕೆ ನೀರು ಸರಬರಾಜು ಮಾಡುವ ಕರ್ಕ ವಾಟರ್ ಸಪ್ಲೈ ಯೋಜನೆಗೆ ದಾಂಡೇಲಿಯಿಂದ ನಿರಂತರವಾಗಿ ವಿದ್ಯುತ್ತನ್ನು ಸರಬರಾಜು ಮಾಡಲಾಗ್ತದೆ ಹಳೆಯಾಳದ ಪಳೆಯಾಳ ಪಟ್ಟಣದ ಸಾರ್ವಜನಿಕರಿಗೆ ನೀರಿನ ಸರಬರಾಜಿನಲ್ಲಿ ಯಾವುದೇ ವಿದ್ಯುತ್ತಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಇರುವುದಿಲ್ಲವೆಂಬುದನ್ನು ಕೂಡ ತಮ್ಮ ಗಮನಕ್ಕೆ ತರ ವಹಿಸುತ್ತೇನೆ ಅದೇ ರೀತಿ ಅಳ್ಳಾವರಕ್ಕೆ ಜಾವಳಿಯಿಂದ ಸರಬರಾಜು ನೀರಿನ ಯೋಜನೆಗೂ ಕೂಡ ದಾಂಡೇಲಿಯಿಂದ ವಿದ್ಯುತ್ ಸರಬರಾಜು ಮಾಡುವುದರಿಂದ ಅಲ್ಲಿಯೂ ಕೂಡ ಯಾವುದೇ ರೀತಿಯ ವಿದ್ಯುತ್ತಿನ ಸಮಸ್ಯೆ ಇಲ್ಲದಿರುವುದನ್ನು ಸಹ ಸಾರ್ವಜನಿಕ ಸಾರ್ವಜನಿಕರ ಗಮನಕ್ಕೆ ತರಬಹಿಸುತ್ತೇನೆ